ಮುಂಚೆನೆ ಗೊತ್ತಾಗೋ ರಿಸಲ್ಟ್ ತರ ಆಗ್ಬಿಡುತ್ತೆ.
ಎಸ್ ಅಭಿಷೇಕ್, ಬರ್ತೀನಿ. ಇನ್ನು ವಯನಾಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋಗೋದಾದ್ರೆ ವಯನಾಡ್ನಲ್ಲಿ ಪ್ರಿಯಾಂಕಾ ಗಾಂಧಿಗೆ 45,000 ಮತಗಳ ಮುನ್ನಡೆ ಸಿಕ್ಕಿದೆ. ಅದ್ಭುತವಾದಂತಹ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ ವಯನಾಡಿನಲ್ಲಿ ಜೂನಿಯರ್ ಇಂದಿರಾ. ಸುಂಟರ ಗಾಳಿ ಸೃಷ್ಟಿಯಾಗಿದೆ. ವಯನಾಡು ಸಿಕ್ಕಾಪಟ್ಟೆ ಕುತೂಹಲವನ್ನ ಕೆರಳಿಸಿತ್ತು, ಆದ್ರೂ ಕೂಡ ಅದು ಕಾಂಗ್ರೆಸ್ನ ಭದ್ರಕೋಟೆ. ಆದ್ರೆ ಈ ಬಾರಿ ಅಲ್ಲಿ ಇನ್ನುಳಿದಂತ ವಿರೋಧ ಪಕ್ಷಗಳು ಬಹಳಷ್ಟು ಪೈಪೋಟಿಯನ್ನ
ನಿರೀಕ್ಷಿತ ಫಲಿತಾಂಶ ಬರ್ಬೋದು ಅಂತ ಅನ್ನೋ ಒಂದು ಪ್ರಿಯಾಂಕಾ
ಹೌದು.
ಅಲ್ಲ, CPI separate ಆಗಿ ಕಂಟೆಸ್ಟ್ ಮಾಡಿದ್ರು ಇದೊಂಥರ ಯಾಕೋ ಸಪರೇಟ್ ಆಗಿ ಕಂಟೆಸ್ಟ್ ಮಾಡಿಲ್ಲೇನೋ ಅನ್ನೋ ತರ ಕಾಣಿಸ್ತಾ ಇದೆ.
ಗಾಂಧಿ ಗೆಲ್ಲಬಹುದು.
ಇಬ್ರು ಕಂಬೈನ್ ಆಗೇ ಬಿಟ್ಬಿಟ್ಟಿದ್ದಾರೆ. ಇದು ನಾರ್ಮಲ್ ಆಗಿ ಸಪರೇಟ್ ಅಂತ ಒಂದು ಕನ್ಸಿಡರ್ ಮಾಡಿ ಅವ್ರು ಹಾಕಿದ್ರೆ ಇಷ್ಟೊತ್ತಿಗೆ ಓಟ್ ಡಿವೈಡ್ ಆಗಬೇಕಾಗಿತ್ತು CPI ಅವ್ರಿಗೆ. ಅಲ್ಲಿ ಮೈನಾರಿಟೀಸ್ ಜಾಸ್ತಿ ಇದ್ದಾರೆ ಕೇರಳ. ಸೊ ಅವರಿಬ್ರು ಸಪರೇಟ್ ಆಗಿ ಕಂಟೆಸ್ಟ್ ಮಾಡಿದ್ರು, ನಾವು ಸುಮ್ಮನೆ ಕಂಟೆಸ್ಟ್ ಮಾಡಿದಿರಿ, ಆಕ್ಚುಲಿ ಕಾಂಗ್ರೆಸ್ ಏನೋ ತರ ವೋಟಿಂಗ್ ಪ್ಯಾಟರ್ನ್ ಕಾಣಿಸ್ತಾ ಇದೆ. ಸೊ 45,000 ಅಂದ್ರೆ ಅದೊಂಥರ ಬಿಗ್ ಲೀಡ್ ಅಂತಾನೆ ಕನ್ಸಿಡರ್ ಮಾಡ್ಬೋದು ನೀವು. ಸೊ ಇನ್ನು ಹೋಗ್ತಾ ಇರುತ್ತೆ.
ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆ ಮತ್ತೆ ಬರೋಣ ನಾವು ಮಹಾರಾಷ್ಟ್ರಕ್ಕೆ. ಸೊ 288 ಕ್ಷೇತ್ರ, ಬಿಜೆಪಿ ಮೈತ್ರಿ ಕೂಡ 134 ಮುನ್ನಡೆ ಅನುಭವ ಮುನ್ನಡೆ ಇದೆ. ಕಾಂಗ್ರೆಸ್ 121. ನೆಕ್ ಟು ನೆಕ್ ಫೈಟ್ ಇದೆ. ಅರ್ಲಿ ಟ್ರೆಂಡ್ಸ್ ಒಂದು 10 ನಂಬರ್ ಮಾತ್ರ ಟ್ರೆಂಡ್ ಇದೆ. ಅಂದ್ರೆ ತುಂಬಾ ದೊಡ್ಡ ಮಟ್ಟದ ಡಿಫರೆನ್ಸ್ ಏನು ಕಾಣಿಸ್ತಾ ಇಲ್ಲ ಮಹಾರಾಷ್ಟ್ರದಲ್ಲಿ. ಇದ್ರು ಕೂಡ ಅಂದ್ರೆ ನಾವು ಅರ್ಲಿ ಟ್ರೆಂಡ್ಸ್ ನಾವು ಗಮನಿಸ್ತಾ ಇರ್ಬೋದು. ಎಕ್ಸಿಟ್ ಪೋಲ್ ಅಷ್ಟೇ, ಎಕ್ಸಿಟ್ ಪೋಲ್ ಕೊಟ್ಟಂತಹ ಬಹುತೇಕ ಎಕ್ಸಿಟ್ ಪೋಲ್ಸ್ ಅಲ್ಲಿ 10ರಿಂದ ಮ್ಯಾಕ್ಸಿಮಮ್ 20 ಈ ಒಂದು ಮಾರ್ಜಿನ್ ಮಾತ್ರ ಇತ್ತು, ಚೇಂಜಸ್ ಆಗಬಹುದು ಅಂತ. ಸೊ ಈಗ ಬರ್ತಿರ್ತಕ್ಕ ರಿಸಲ್ಟ್ ಕೂಡ ಅಷ್ಟೇ, ಒಂದು 10ರಿಂದ 15 ಮಾತ್ರ ಚೇಂಜಸ್ ಇದೆ. ಸೊ ಅಲ್ಲಿಗೆ.